ವಿಧಾನಸೌಧ ಆವರಣದಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಏನ್ ಮಾಹಿತಿ ಇದೆ ಸರ್?
ವಿಧಾನಸೌಧದಲ್ಲಿ
ಅಲ್ಲ, ಈಗ ಆ ಘಟನೆ ಆಗಿದ್ದೆ ಒಬ್ಬ ವ್ಯಕ್ತಿ Pakistan Zindabad ಅಂತ ಕೂಗಿದ್ದಾನೆ ಅಂತೇಳಿ ತಾವೆಲ್ಲ ಮೀಡಿಯಾದಲ್ಲಿ ತೋರಿಸಿದಿರಿ. ಈಗ ನಾವು ಆ ಕ್ಲಿಪ್ಪಿಂಗ್ಸನ್ನು ಸೆಕ್ಯೂರ್ ಮಾಡ್ತಾ ಇದ್ದೇವೆ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಪೋಸ್ಟಿಂಗ್ಸ್ ಮಾಡಿದ್ದಾರೆ. ಅಧಿಕೃತವಾಗಿ ಯಾರು ಚಾನೆಲ್ಗಳಲ್ಲಿ ತೋರಿಸಿದ್ದಾರೆ ಅದು ಆ ಕ್ಲಿಪ್ಪಿಂಗ್ಸನ್ನು ನಾವು ತೆಗೆದುಕೊಂಡು ಈಗ ಎಫ್ ಎಸ್ ಅಲ್ಲಿ ಕೊಡ್ತಾ ಇದ್ದೀವಿ. ಈಗಾಗಲೇ ಆ ಆ ಪ್ರಕ್ರಿಯೆ ನಡೀತಾ ಇದೆ. ಇನ್ the mean time ನಾವು ಕೇಸನ್ನು ಕೂಡ ಸುವಮೋಟೋ ರಿಜಿಸ್ಟರ್ ಮಾಡಿದ್ದೀವಿ. ಆನಂತರ ಭಾರತೀಯ ಜನತಾ ಪಾರ್ಟಿ ಮುಖಂಡರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದನ್ನು ಅದಕ್ಕೆ ಸೇರಿಸ್ಕೊಂಡಿದ್ದೇವೆ. ಎಫ್ ಎಸ್ ಎಲ್ನಲ್ಲಿ ಹೌದು, ಯಾಕೆಂದರೆ ಎರಡು ವರ್ಷನ್ ಇದೆ. ಕೆಲವರು ಹೇಳ್ತಾರೆ Pakistan Zindabad ಅಂತ ಹೇಳಿದರು ಅಂತ, ಕೆಲವರು ಹೇಳ್ತಾರೆ ಇಲ್ಲ ಇಲ್ಲ ಅದು ನಾಸೀರ್ ಹುಸೇನ್ ಜಿಂದಾಬಾದ್ ಅಂತ ಹೇಳಿದರು ಅಂತ. ಅದಕ್ಕೆ ಸೈಂಟಿಫಿಕ್ಕಾಗಿ ಗೊತ್ತಾದರೆ, ಒಂದು ವೇಳೆ Pakistan Zindabad ಅಂತ ಅವನು ಯಾರಾದರೂ ಕೂಗಿದ್ರೆ ಅವನನ್ನು ಖಂಡಿತವಾಗಿ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು, ಅವನಿಗೇನು ಶಿಕ್ಷೆ ಮಾಡಬೇಕು ಅದಕ್ಕೆ ಒಳಪಡಿಸ್ತೀವಿ. ಒಂದು ವೇಳೆ ಅದಿಲ್ಲ ಅಂತಾದರೆ ಅದು ಅದು ಪ್ರಶ್ನೆ ಬರೋದಿಲ್ಲ. ಅದಕ್ಕೆ ನಾವು ಯಾರ ಮೇಲೆ ಒಬ್ಬ ವ್ಯಕ್ತಿ ಮೇಲೆ ಅವಲಂಬಿಸೋದಕ್ಕಿಂತ ಸೈಂಟಿಫಿಕ್ಕಾಗಿ ಅದನ್ನು ಪರಿಶೀಲನೆ ಮಾಡಬೇಕು ಅಂಥೇಳಿ ಎಫ್ ಎಸ್ ಎಲ್ಗೆ ಕೊಟ್ಟು ಅದನ್ನು ಕನ್ಫರ್ಮ್ ಮಾಡ್ಕೊಳ್ತೀವಿ.
ಸರ್, ಕೇವಲ ಮಾಧ್ಯಮಗಳಲ್ಲಿ ಚಿತ್ರೀಕರಣ ಆಗಿರೋದಷ್ಟೇ, ಪೊಲೀಸ್ನವ್ರ ಚಿತ್ರೀಕರಣ, ವಿಧಾನಸೌಧದಲ್ಲಿರ್ತಕ್ಕಂಥ ಸಿ ಸಿ ಟಿವಿಗಳು.
ನಾವು ಅದೆಲ್ಲವನ್ನು ಎಲ್ಲವನ್ನೂ ಕೂಡ ನಾವು ತನಿಖೆ ಅಂದರೆ ಎಲ್ಲವನ್ನೂ ಮಾಡ್ತೀವಿ. ಯಾವುದನ್ನು ಈಗ ಅಲ್ಲಿ ಯಾರಿದ್ರು, ಅವ್ರ ಪಕ್ಕದಲ್ಲಿ ಯಾರಿದ್ರು, ಈಗ ಕ್ಲಿಪ್ಪಿಂಗ್ಸಲ್ಲಿ ಗೊತ್ತಾಗುತ್ತಲ್ಲ ಪಕ್ಕದಲ್ಲಿ ಯಾರಿದ್ರು ಅವ್ರನ್ನ ಸೆಕ್ಯೂರ್ ಮಾಡ್ಕೋಬೇಕು. ಆಮೇಲೆ ಅವ್ರನ್ನ ಕೇಳಬೇಕು, ಹೌದಾ ಅವ್ನು ಹೇಳಿದ್ದು ಸರಿ ಇದೆಯಾ, ಅದು ಈ ಥರ ಹೇಳಿದ್ನ ಆ ಥರ ಹೇಳಿದ್ನ, ಎಲ್ಲ ತನಿಖೆ ಅಂದರೆ ಎಲ್ಲವನ್ನು ಮಾಡಬೇಕಲ್ವಾ. ಎಲ್ಲ ತನಿಖೆ ಮಾಡಿ ಖಂಡಿತವಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಒಂದು ವೇಳೆ ಅವನು Pakistan Zindabad ಅಂತ ಹೇಳಿದರೆ ಅವನಿಗೆ ಏನು ಶಿಕ್ಷೆ ಆಗಬೇಕು ಅದು ಶಿಕ್ಷೆ ಮಾಡೇ ಮಾಡ್ತೀವಿ. ಯಾವ ಕಾರಣಕ್ಕೂ ನಾವು ಕಾಂಪ್ರಮೈಸ್ ಆಗೋದಿಲ್ಲ.
ಸರ್, ಆ ವಿಡಿಯೋದಲ್ಲಿ ನಾಲ್ಕೈದು ಜನ ಕೂಗ್ತಾರೆ ಘೋಷಣೆಗಳು, ಎಫ್ ಐ ಆರ್ ಮಾಡ್ತಾರೆ, ಕೇವಲ ಒಬ್ಬ ವ್ಯಕ್ತಿ ಅಂತ ಎಫ್ I R ಮಾಡ್ತಾರೆ.
ಸರ್, ಇವತ್ತು ಬಿಜೆಪಿ
ಅದು ಇನಿಷಿಯಲ್ ಅಷ್ಟೇ ಅಲ್ವಾ, ಆಮೇಲೆಲ್ಲ ಆ್ಯಡ್ ಮಾಡ್ಕೊಳ್ತಾರೆ. ಇನಿಷಿಯಲ್ ಆಗಿ ಏನಾದರೂ ಒಂದು ಆ್ಯಕ್ಷನ್ ಆಗಬೇಕಲ್ವಾ, ಅದಕ್ಕೆ ಅವರು ಸುವಮೋಟೋ ಕೇಸ್ ತಗೊಂಡಿದ್ದಾರೆ, ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಇನ್ನು ಯಾರ್ಯಾರನ್ನ ಆ್ಯಡ್ ಮಾಡ್ಕೋಬೇಕೋ ನೀವು ನೋಡಿದಿರೇನೋ ಗೊತ್ತಿಲ್ಲ, ಅದರಲ್ಲಿ ಅಂಡ್ ಅದರ್ಸ್ ಅಂತ ಹಾಕಿರ್ತಾರೆ. ಆವಾಗ ನಿಮ್ಮನ್ನು ನಮ್ಮನ್ನು ಎಲ್ಲರನ್ನೂ ಸೇರಿಸ್ತಾ ಇರ್ತಾರೆ.
ಸರ್ ಈಗ ಬಿಜೆಪಿ ಸದನದ ಒಳಗೆ ಮತ್ತೆ ಹೊರಗೆ ಇವತ್ತು
ಸರ್, ಬಿಜೆಪಿಯವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಇಲ್ಲ, ಮಾಡಲಿ, ಅವ್ರು ಮಾಡೋದಕ್ಕೆ ನಮ್ಮ ನಾವೇನು ತಪ್ಪು ಅಂತ ಹೇಳೋದಿಲ್ವಲ್ಲ.
ಪ್ರತಿಭಟನೆ ಮಾಡಿ
ಅವರು ಪ್ರತಿಭಟನೆ ಮಾಡಬೇಕು ಅಥವಾ ಅವರು ಅವ್ರೇ ಅವ್ರು ಏನು ಮಾಡಬೇಕು ಅದನ್ನು ಮಾಡ್ತಾರೆ. ಅವರು ಚೌ ಚೌ ಇದು ಒಳಗಡೆ ಕಾನೂನು ಚೌಕಟ್ಟಿನಲ್ಲಿ ಅವರು ಮಾಡಲೇಬೇಕು. ಒಳಗಡೆ ಮಾಡೋದಿದ್ರೆ ಸ್ಪೀಕರು ಪರ್ಮಿಷನ್ ತಗೋಬೇಕು, ಕೊಡಲಿ ಅಲ್ಲ.
ರಾಜ್ಯಪಾಲರಿಗೂ ದೂರು ಕೊಡ್ತಾ ಇದ್ದಾರೆ ಸರ್ ಇವತ್ತು.
ಈಗ ಇದರಲ್ಲಿ ನಾವು ನಾವು ಮಾಡಿರೋದೇನು, ಕಾಂಗ್ರೆಸ್ ಪಕ್ಷ ಏನು ತಪ್ಪು ಮಾಡಿದೆ ಅದರಲ್ಲಿ?
ಅದರಲ್ಲಿ ಯಾರೋ ಒಬ್ಬ.
ನೋಡಿ, ಗೃಹ ಸಚಿವರು ಹೇಳಿದಂಥ ಮಾತು ಇಲ್ಲಿ ನಾವು ಅದನ್ನು ಗಮನ ಇಟ್ಟು ಕೇಳಬೇಕು. ಏನಂತಂದ್ರೆ ಗೃಹ ಸಚಿವರು ಹೇಳ್ತಾರೆ, ಯಾರು ಮಾಡಿದ್ದಾರೆ ಖಂಡಿತವಲ್ಲ ಅವ್ರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ.
ಕಮ
ಎಷ್ಟು ಕೂಲಾಗಿ ಉತ್ತರ ಕೊಟ್ಟರು ನೋಡಿ.
ಹೌದು
ಈ ನಾಸೀರ್ ಹುಸೇನ್ ಇಂಥವನ್ನ ಅಳವಡಿಸ್ಕೋಬೇಕು. ದೇವರೇ ಅಂತ ಎಂ ಪಿ ಆಗಿರೋದು, ಪತ್ರಕರ್ತರಿಗೆ ಯಾವನೋ ನೀನು, ಹೋಗೋ ನೀನು, ಹುಚ್ಚ ನೀನು, ಇನ್ನೆಲ್ಲ ಬಿಟ್ಬಿಡಿ ನಾಸೀರ್ ಹುಸೇನ್ ಅವರೇ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ತಲೆ ಮೇಲೆ ಕೊಂಬಂದಿಲ್ಲ, ನಿಮ್ಮ ತಲೆ ಮೇಲೆ ದೊಡ್ಡ ಮೇಧಾವಿ ಅಲ್ಲ ನೀವು, ದೊಡ್ಡ ನಾಯಕರಲ್ಲ ನೀವು. ಈಗ ದೇವರೇ ಅಂತ ರಾಜ್ಯಸಭಾ ಮೆಂಬರ್ ಆಗಿರಿ, ಇಷ್ಟು ಇವಾಗಲೇ ಎಷ್ಟು ದೊಡ್ಡ ದನಿ ಎತ್ತು ಬಿಡಬೇಡಿ. ನಾಳೆ ನೀವು ದೊಡ್ಡ ಇನ್ನೂ ದೊಡ್ಡ ನಾಯಕರಾಗ್ಬಿಟ್ರೆ ಗತಿ ಏನಾಗಬೇಕು? ಸ್ವಲ್ಪ ಮೈ ಮೇಲೆ ಅರಿವಿರಲಿ ಮಿಸ್ಟರ್ ನಾಸೀರ್ ಹುಸೇನ್. ಶೇಮ್. ನೀವು ಮಾತಾಡಿರುವಂಥ ಮಾತುಗಳಿದೆಯಲ್ಲ, ನಾಚಿಕೆಡಿನ ಸಂಗತಿ. ನೀವು ಅದನ್ನೇ ಯಾವನಾದರೂ ಈ ರೀತಿ ಘೋಷಣೆಗಳಿಗೆ ಹೋಗಿದ್ರೆ ತಪ್ಪು ರೀ, ಅವ್ನು ಹೆಡೆಮುರಿ ಕಟ್ಟಿ ಅಂತ ಹೇಳಿದ್ರೆ ನಾಯಕರಾಗ್ಬಿಡ್ತೀರಲ್ರಿ.
ಹೌದು.
ಏನು ದೊಡ್ಡವರು ಇವ್ರು, ಇವ್ರು ಎಂ ಪಿ ಆದ ತಕ್ಷಣ ಇವ್ರೇನು ದೊಡ್ಡ ದೊಡ್ಡ ಮಹಾನ್ ನಾಯಕರಾಗ್ಬಿಟ್ರ, ದೊಡ್ಡ ಮೇಧಾವಿಗಳಾಗ್ಬಿಟ್ರೆ ಇವರು?
ಜೊತೆಗೆ ರಿಪೋರ್ಟರ್ಗಳನ್ನ ರಿಪೋರ್ಟರ್ಗಳನ್ನ ನಡೀರಿ ಅನ್ನೋಕೆ ವಿಧಾನಸೌಧಕ್ಕೆ ಬಂದಿರೋದು, ನಿಮ್ಮ ನಿಮ್ಮ ಮನೆಗೆ ಬಂದಿಲ್ಲ.
ಯಾರು ನೀವು? ಏನು ನಿಮ್ಮ ಮನೆಗೆ ಬಂದೀವೇನ್ರಿ?
ಹೌದು.
ನಿಮ್ಮ ಮನೆಗೆ ಬಂದಿದ್ವಿ ನಾಸೀರ್ ಹುಸೇನ್. ನಾಚಿಕೆಗೇಡು ನಿಮಗೆ. ನೀವೊಬ್ಬ ನಾಯಕನ, ನೀವು ಇದೇ ರೀತಿ ನಿಮ್ಮ ಮಾತನ್ನು ಮುಂದುವರಿಸಿದ್ರೆ ನಾಯಕರಾಗಲ್ಲ ನೀವು, ನಾಲಾಯಕರಾಗ್ತೀರಿ ನೀವು. ಶೇಮ್. ಇದು ಸಂಗತಿ.